ಈ ಭೂಮಿಯಲ್ಲಿ ಜನಿಸಿದ ನಂತರ ಒಂದಲ್ಲ ಒಂದು ದಿನ ನಾವು ಸಾಯಲೇಬೇಕು. ಇದು ವಿಧಿ ಬರಹ. ಇದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಜನನ ಮತ್ತು ಮರಣ ಚಕ್ರವೆಂಬುದು ತಿರುಗುತ್ತಲೇ ಇರುತ್ತದೆ. ಒಬ್ಬ ವ್ಯಕ್ತಿ ಮರಣ ಹೊಂದಿದ ನಂತರ ಆತನ ಆತ್ಮವು ಇನ್ನೊಂದು ದೇಹವನ್ನು ಸೇರುವ ಮೂಲಕ ಹೊಸ ಜೀವನವನ್ನು ಪಡೆದುಕೊಳ್ಳುತ್ತದೆ. ಓರ್ವ ವ್ಯಕ್ತಿಯು ಮರಣ ಹೊಂದಿದಾಗ ಆತನ ಆತ್ಮವು ತಕ್ಷಣವೇ ಹೊಸ ದೇಹವನ್ನು ಪಡೆದುಕೊಳ್ಳುತ್ತದೆ. ಆತ್ಮವು ಪ್ರೇತವಾಗುವುದು ಹೇಗೆ? ಒಂದು ದಿನ ವಿಷ್ಣುವಿನ ವಾಹನವಾದ ಗರುಡನ ಮನಸ್ಸಿನಲ್ಲಿ ಇಂತಹ ಹಲವು ಪ್ರಶ್ನೆಗಳು ಹುಟ್ಟಿಕೊಂಡವು. ಸಾವಿನ ನಂತರ ಆತ್ಮವು ದೇಹದಿಂದ ಹೇಗೆ ಹೊರಬರುತ್ತದೆ ಎಂದು ಅವನು ಹಿಂಜರಿಯುತ್ತಾ ವಿಷ್ಣುದೇವನನ್ನ ಕೇಳಿದನು. ಇದಕ್ಕೆ ವಿಷ್ಣು ನೀಡಿದ ಉತ್ತರ ಹೀಗಿದೆ. ಸಾವಿನ ನಂತರ ಆತ್ಮವು ದೇಹದಿಂದ ಅನೇಕ ಮಾರ್ಗಗಳ ಮೂಲಕ ಹೊರಬರುತ್ತದೆ. ಇದು ಕಣ್ಣು, ಮೂಗು ಅಥವಾ ಚರ್ಮದ ಮೇಲೆ ಇರುವ ರಂಧ್ರಗಳ ಮೂಲಕ ಹೊರಬರುತ್ತದೆ. ಕುಟುಂಬದಲ್ಲಿ ಮರಣ ಹೊಂದಿದ ವ್ಯಕ್ತಿಗೆ 10 ದಿನಗಳ ಕಾಲ ಸೂಕ್ತವಾದ ವೈದಿಕ ವಿಧಿವಿಧಾನಗಳು, ಸಂಸ್ಕಾರ, ಆಚರಣೆಗಳನ್ನು ಮಾಡಲಾಗುತ್ತದೆ. ಈ ವೈದಿಕ ವಿಧಿವಿಧಾನಗಳನ್ನು ಪೂರ್ಣಗೊಳಿಸಿದ ನಂತರ ಸತ್ತ ವ್ಯಕ್ತಿಯ ಆತ್ಮಕ್ಕೆ 10ನೇ ದಿನದಂದು ಹೆಬ್ಬೆರಳಿನ ಗಾತ್ರದಷ್ಟು ಅಲ್ಪಾಯುಷ್ಯ ಪ್ರಾಪ್ತವಾಗುತ್ತದೆ. ಈ ಅಲ್ಪಾಯುಷ್ಯ ಆತ್ಮವು 10 ದಿನದಂದು ಯಮಲೋಕದತ್ತ ತನ್ನ ಸಂಚಾರವನ್ನು ಪ್ರಾರಂಭಿಸುತ್ತದೆ. ಸಂಚಾರ ಆರಂಭಿಸಿದ 3 ದಿನಗಳ ನಂತರ, ಅಂದರೆ 13ನೇ ದಿನದಂದು ಆತ್ಮವು ಯಮಲೋಕವನ್ನು ತಲುಪುತ್ತದೆ. ಮನೆಯಲ್ಲಿ ಆತ್ಮವು 3 ದಿನಗಳ ಕಾಲ ಬೆಂಕಿಯಲ್ಲಿ ಮತ್ತು 3 ದಿನಗಳ ಕಾಲ ನೀರಿನಲ್ಲಿ ಇರುತ್ತದೆ. ಇನ್ನು ಆತ್ಮಗಳು ಹೇಗೆ ದೆವ್ವಭೂತಗಳಾಗುತ್ತದೆ? ಆತ್ಮವು ಮರಳಿ ಮಾನವನ ದೇಹವನ್ನು ಪಡೆದುಕೊಂಡಾಗ ಆ ಆತ್ಮದ ಕಾರ್ಯಗಳಿಗೆ ಅನುಗುಣವಾಗಿ ಅದನ್ನು ಒಂದಿಷ್ಟು ಸಮಯ ಭೂಮಿಯ ಮೇಲೆ ಇರುವಂತೆ ಮಾಡಲಾಗುತ್ತದೆ. ಯಮರಾಜನು ಒಬ್ಬ ವ್ಯಕ್ತಿಯ ಎಲ್ಲ ಕಾರ್ಯಗಳನ್ನು ಪರಿಶೀಲಿಸಿದಾಗ ಮತ್ತು ವ್ಯಕ್ತಿಯು ನಿರೀಕ್ಷಿತ ಸಮಯಕ್ಕಿಂತ ಮುಂಚಿತವಾಗಿ ಮರಣ ಹೊಂದಿದಾಗ ಆ ವ್ಯಕ್ತಿಯು ಉಳಿದ ಸಮಯವನ್ನು ಪ್ರೇತ ಸ್ಥಿತಿಯಲ್ಲಿ ಕಳೆಯಬೇಕಾಗುತ್ತದೆ. ಉದಾಹರಣೆಯೊಂದಿಗೆ ಹೇಳುವುದಾದರೆ, ಒಬ್ಬ ವ್ಯಕ್ತಿಯ ಆಯಸ್ಸು 50 ವರ್ಷ ಎಂದಾದರೆ ಆ ವ್ಯಕ್ತಿ ಆ ವಯಸ್ಸು ಮುಗಿಯುವುದಕ್ಕಿಂತ ಮುನ್ನವೇ ಮರಣ ಹೊಂದಿದರೆ, ಅಂದರೆ ಒಂದು 40 ಅಥವಾ 45 ವರ್ಷ ಕಳೆಯುವಾಗ ಆತ್ಮಹತ್ಯೆಯ ಮೂಲಕ ಅಥವಾ ಇನ್ನಾವುದೋ ಕಾರಣದಿಂದ ಮರಣ ಹೊಂದಿದರೆ ಆ ಆತ್ಮವು ಉಳಿದಷ್ಟು ವರ್ಷಗಳನ್ನು, ಅಂದರೆ ಉಳಿದ 10 ಅಥವಾ 5 ವರ್ಷವನ್ನು ಪ್ರೇತಾತ್ಮವಾಗಿ ಭೂಮಿಯ ಮೇಲೆ ಕಳೆಯಬೇಕಾಗುತ್ತದೆ. ಇನ್ನು ಪ್ರೇತಾತ್ಮವಾದಾಗ ಆತ್ಮಗಳು ಹೇಗಿರುತ್ತದೆ? ಆತ್ಮವು ಪ್ರೇತ ರೂಪದಲ್ಲಿ ಜೀವಿಸುವಾಗ ಮನುಷ್ಯನ ಎಲ್ಲ ಆಸೆಗಳು ಅದು ಮಾನವ ದೇಹದಲ್ಲಿದ್ದಾಗ ಇದ್ದಂತೆ ಇರುತ್ತದೆ. ಪ್ರೇತ ರೂಪದಲ್ಲಿ ಆತ್ಮವು ಮನುಷ್ಯ ರೂಪದಲ್ಲಿದ್ದಾಗ ಏನನ್ನು ಮಾಡಲು ಬಯಸುತ್ತದೆಯೋ ಅದನ್ನೇ ಮಾಡಲು ಬಯಸುತ್ತದೆ. ಆದರೆ ಭೌತಿಕ ದೇಹವನ್ನು ಹೊಂದಿಲ್ಲದ ಕಾರಣ ಅದನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಪ್ರೇತ ಜೀವನದಲ್ಲಿ ಅವನು ಮನುಷ್ಯನಾಗಿ ಭೂಮಿಯ ಮೇಲೆ ಬದುಕಬೇಕಾದಷ್ಟು ಕಾಲ ಕೊನೆಗೊಂಡಾಗ ಆ ಆತ್ಮವು ಹೊಸ ದೇಹವನ್ನು ಪಡೆಯುತ್ತದೆ. ಹೆಚ್ಚು ಪಾಪಗಳನ್ನು ಮಾಡುವವರು ದೀರ್ಘಕಾಲದವರೆಗೆ ಪ್ರೇತ ರೂಪದಲ್ಲಿರುತ್ತಾರೆ. ಅಲ್ಲಿ ಅವರು ತಮ್ಮ ಆಸೆಗಳನ್ನು ಪೂರೈಸಿಕೊಳ್ಳಲು ಪ್ರಯತ್ನಿಸುತ್ತಲೇ ಇರುತ್ತಾರೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.